ಹತ್ತು ನಿಮಿಷನ್ಯಾಗ ಲೊಕೇಶನ್ ಆಗಿ ಹಿಡ್ಕೊಂಡು ತೊಗೊಂಬರ್ತೀರಿ. ಹತ್ತೇ ನಿಮಿಷನ್ಯಾಗ ಖಾಲಿ. ಯಾರು ರಾಜಕಾರಣಿಗಳು ಮನ್ಯಾಗ ಅವ್ರ ಅಕ್ಕ ತಂಗಿಯರು ಮಗಳು ಕಂಡ್ರು ಹೋದ್ರ ಹತ್ತು ನಿಮಿಷ ಲೊಕೇಶನ್ ಹಾಕ್ತಿರ್ತೀರಿ. ಅಷ್ಟು ಶಕ್ತಿ ಪೊಲೀಸ್ ಪೊಲೀಸ್ ಇಲಾಖೆ ಇರೋದ. ಆದ್ರೆ ಕೇಸ್ ಯಾಕೆ ತೊಗೊಲಿಲ್ಲ? ಅವತ್ತಿನ ದಿವಸ ಕೇಸ್ ತೊಗೊಂಡ್ರು ನಮ್ಮ ತಂಗಿ ಉಳಿತು ಮಿಸ್ಸಿಂಗ್ ಕೇಸು, ಮಿಸ್ಸಿಂಗ್ ತೊಗೊಂಡು ಲೊಕೇಶನ್ ಹಾಕಿರೋದು ಮೂರು ದಿವಸ ಹೊತ್ತ ಹಾಕ್ತಿಲ್ಲ. ಮಾರನೇ ದಿವಸ ಹೋಗಿ ಅವ್ರ ಆರೋಪಿಗಳಿಗೆ ಮತ್ತು ಆ ಹುಡುಗಿಗೆ ನೀವು ಕ ಹಿಡ್ಕೊಂಡು ತಂದು ಕಿಸ ಅವ್ರ ಮನೆಗೆ ಅವ್ರ ತಾಯಿ ತಂದೆಗೆ ಒಪ್ಪಿಸ್ಬೋದಾಗಿತ್ತು. ಅದು ಸಂಪೂರ್ಣ ಜವಾಬ್ದಾರಿ. ಇವತ್ತಿನ ದಿವಸ ನಿಮ್ಮ ನಿರ್ಲಕ್ಷ್ಯ ಕಾರಣಕ್ಕಾಗಿ ಸೌಜನ್ಯ ಹಡಪದ ಕೊಲೆ ಆಯಿತು, ಹತ್ಯೆ ಆಯ್ತು ಅಂತ ಹೇಳಕ್ ಬರ್ತೀನಿ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಪೂರ್ವ ಸಂಪೂರ್ಣ ಜವಾಬ್ದಾರಿ ಅಲ್ಲ. ಆ ಕೊಡೇಕಲ್ ಕೊಡೇಕಲ್ ಪಿ ಎಸ್ ಐ ಮತ್ತು ಅಲ್ಲಿ ಸಿಬ್ಬಂದಿ ವರ್ಗದವರು ಕೂಡಲೇ ಸಸ್ಪೆಂಡ್ ಮಾಡಬೇಕು ಅವರಿಗೆ. ಎಸ್ ಪಿ ಸಾಹೇಬರು ಯಾದಗಿರಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಇದು ಬಹಳ ಕಠೋರವಾಗಿರ್ಬೋದು. ಹಿಂಗೆ ಸೌಜನ್ಯ ಅಂತ ಹಡ ಹಡಪದಂತ ತಂಗಿದವರು, ಬಾಲಕಿಯರು, ಮಗಳು ಎಷ್ಟು ಮಂದಿ ಎಷ್ಟು ಮಂದಿ ಸಾಯ್ಬೇಕು, ಎಷ್ಟು ಮಂದಿ ಹತ್ಯೆ ಆಗ್ಬೇಕು, ಎಷ್ಟು ಮಂದಿಗೆ ರೇಪ್ ಆಗ್ಬೇಕು, ಎಷ್ಟು ಮಂದಿಗೆ ಮರ್ಡರ್ ಆಗ್ಬೇಕು. ದಯವಿಟ್ಟು ಪೊಲೀಸ್ ಇಲಾಖೆಯ ಎಲ್ಲ ಅದಕ್ಕೆ ಕಾರಣ ಅಲ್ಲ, ಆ ಕೊಡೆಕಲ್ ಪಿ ಎಸ್ ಐ ಮತ್ತು ಸಿಬ್ಬಂದಿನ ಕಾರಣ. ನೇರವಾಗಿ ಆ ಕೊಲೆಯ ಹತ್ಯೆಯ ಜವಾಬ್ದಾರಿ ಹೊತ್ತು ಅವ್ರಿಗೆ ಸಸ್ಪೆಂಡ್ ಮಾಡಬೇಕು ಎಸ್ ಪಿ ಸಾಹೇಬ್ರ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೋಸ್ಕರ ನಮ್ಮ ಭಾರತ ದೇಶದಲ್ಲಿ ಒಳ್ಳೆಯ ಸಂಸ್ಕಾರ, ಯತ್ರ ನಾರಿ ಪೂಜಸ್ತೆ ತತ್ರ ದೇವತಾ ಅಂತ. ನಾವು ಎಲ್ಲಿ ನಾರಿಯರಿಗೆ ಪೂಜೆ ಮಾಡ್ತೀವಿ ದೇವತೆ ಇರ್ತಾರೆ ಅಂತಂತೀವಿ. ಆದ್ರೆ ಇಂಥ ದೇವತರಿಗೆ ಹಾಡು ಹಗಲತ್ತೆ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡಿ ಅವ್ರ ಕೊಲೆ ಮಾಡಿ ಎಲ್ಲೆಲ್ಲೂ ಬೇಕಾಸ್ತಾರ. ಇದಕ್ಕೂ ತಮ್ಮ ಸುವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಬೇಕು ಅಂತ ನನ್ನ ಮಕ್ಕಳಿಗೆ ಕೂಡಲೇ ಬಂಧಿಸಬೇಕು, ಗಲ್ಲು ಶಿಕ್ಷೆ ನೀಡಬೇಕು. ಯಾಕಪ್ಪ ಅಂತಂದ್ರೆ ಇವರು ಇವತ್ತಿನ ದಿವಸ ಪಿ ಎಸ್ ಐ ಸಾಹೇಬರು ಪೊಲೀಸ್ ಸ್ಟೇಷನ್ ಆಗಿಲ್ಲಪ್ಪ ಅಂತಂದ್ರೆ ಗು- ಕೊಲೆ ಮಾಡ್ಬೋದು, ದರೋಡೆ ಮಾಡ್ಬೋದು, ಸುಲಿಗೆ ಮಾಡ್ಬೋದು, ಯಾವ್ದಾರ ಕಳು ಮಾಡ್ಬೋದು, ಏನೇ ಮಾಡ್ಬೋದಾ, ರಾ ಗು- ಗುಂಡಾಗಿರಿ ಮಾಡ್ಬೋದಾ? ಯಾಕೆ ಪಿ ಎಸ್ ಐ ಸಾಹೇಬ್ರಿಗೆ ನಾಲೆಜ್ ಕೊಟ್ಟು ಕೇಸ್ ತೊಗೋಬೋದಾಗಿತ್ತಲ್ಲ ಮಿಸ್ಸಿಂಗ್ ಕೇಸು. ಅದಕ್ಕೋಸ್ಕರ ಸಂಪೂರ್ಣ ಜವಾಬ್ದಾರಿ ಮಾನ್ಯ ಎಸ್ ಪಿ ಸಾಹೇಬರು ಯಾದಗಿರಿ ಅವರೇ, ತಮಗೆ ತಾವು ಕೂಡ ಹೇಳ್ತೀರಿ, ನೀವು ಕೂಡ ಒಂದು ಅವ್ರು ತಪ್ಪು ಮಾಹಿತಿ, ನೀವು ಒಳ್ಳೆಯರಿದ್ದೀರಿ. ಯಾರು ನಮ್ಮ ಪೃಥ್ವಿರಾಜ್ ಶಂಕರ್ ಸರ್, ನೀವು ತಾವು ಒಳ್ಳೆಯರಿದ್ದೀರಿ. ಆ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ನಿಮ್ಗೆ ತಪ್ಪು ಮಾಹಿತಿ ಕೊಟ್ಟದ, ಆಕಿ ಯಾರಿಗೋ ಪ್ರೀತಿ ಮಾಡ್ತೀರ ಅಂತ ತಾಯಿ ತಂದೆ ಬೇರೆ ಲಗ್ನ ಮಾಡ್ರಂತ ಅಸಲಕ ಆ ಒತ್ತಡದಿಂದ ಹೋಗಿ ಸೂಸೈಡ್ ಮಾಡ್ಕೊಂಡು ಸುಳ್ಳು, ಸಾಧ್ಯನೇ ಇಲ್ಲ. ಇವತ್ತಿನ ದಿವಸ ಬಹಳಷ್ಟು ದಿನ ಆಗ್ಯದ. ದಯವಿಟ್ಟು ಈ ಅವ್ರಿಗೆ ಸಸ್ಪೆಂಡ್ ಮಾಡಬೇಕು. ಮತ್ತು ಎರಡನೇದಾಗಿ ಈ ಒಂದು ಆರೋಪಿ ನನ್ನ ಕಳ್ಳ ನನ್ನ ಮಕ್ಕಳಿಗೆ, ಲೋಫರ್ ನನ್ನ ಮಕ್ಕಳಿಗೆ ಅವರಿಗೆ ಕೂಡಲೇ ಬಂಧನ ಮಾಡಿ ಜೈಲು ಶಿಕ್ಷೆ ಮಾಡ್ಬೇಕು. ಯಾಕಪ್ಪ ಅಂದ್ರೆ ಇದನ್ನು ಢೀಲ ಬಿಟ್ರಪ್ಪ ಅಂದ್ರೆ ಇವತ್ತ ಇವತ್ತ ಶಣಪ ಶರಣಪ್ಪ ಹಡಪದ ಮಗಳು ಸೌಜನ್ಯ ಸುತ್ತ ನಾಳೆಗೆ ನಿಮ್ಮ ಮನ್ಯಾಗ ನಿಮ್ಮ ಅಕ್ಕ ತಂಗಿದರು ಯಾರು ತೊಗೊಂಡು ಹೋಗ್ಬೋದು ಅಂತ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದು ಆಗ್ಬೇಡಂದ್ರ ಅದು ಆಗ್ಬೇಡಂದ್ರ ಅಂತ ಆ ಕಳ್ಳನ ಮಕ್ಕಳಿಗೆ, ಕೊಲೆಗಡಕರಿಗೆ ಇವತ್ತು ಶಿವ ಸ್ವಪ್ನ ಆಗ್ಬೇಕಂದ್ರೆ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಾರಣದ. ದಯವಿಟ್ಟು ಕೂಡಲೇ ಬಂಧನ ಮಾಡಿ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿ, ಉನ್ನತ ಮಟ್ಟದ ತನಿಖೆ ಮಾಡಿ ಕೂಡಲೇ ನನ್ನ ಕಳ್ಳನ ಮಕ್ಕಳನ್ನು ಹಿಡಿತಂದು ಅವರಿಗೆ ನೀವು ಗಲ್ಲು ಶಿಕ್ಷೆ ಕೊಡ್ತೀರಿ ಕೊಡ್ರಿ, ಇಲ್ಲದ ಗಾಂಧಿ ಸರ್ಕಲ್ ತಂದ್ಬಿಟ್ಟು ಕಲ್ಲು ಕಲ್ಲು ಹೊಡೆದು ಜವಾಬ್.